ಹರೇ ಕೃಷ್ಣ. ಅಂತಾರಾಷ್ಟ್ರೀಯ ಕೃಷ್ಣ ಪ್ರಜ್ಞಾ ಸಂಘ ಅಥವಾ ಇಸ್ಕಾನ್ ಎಂಬ ಹೆಸರಿನ ನಮ್ಮ ಈ ಸಂಸ್ಥೆ ಜಗತ್ತಿನಾದ್ಯಂತ ಭಗವದ್ಗೀತೆಯ ಆ, ಉಪದೇಶಗಳನ್ನು ಪ್ರಚಾರ ಮಾಡ್ತಾ ಇದೆ. ಆ, ಆ ಒಂದು ನಿಟ್ಟಿನಲ್ಲಿ ಕಳೆದ ಎಂಟು ವರ್ಷಗಳಿಂದ ಆ, ಕು- ಕಲಬುರಗಿ ನಗರದಲ್ಲೂ ಕೂಡ ಇಲ್ಲಿ ಚಟುವಟಿಕೆಗಳನ್ನ ಪ್ರಾರಂಭ ಮಾಡಿದ್ದೇವೆ. ಆ ಒಂದು ನಿಟ್ಟಿನಲ್ಲಿ ಕಳೆ ಆ, ಹೋದ ವರ್ಷ ನಾವು ಆ, ಜಗನ್ನಾಥ ರಥಯಾತ್ರೆಯನ್ನ ಹಮ್ಮಿಕೊಂಡಿದ್ವಿ. ಆ, ಬಹಳ ವಿ- ಆ, ಆ, ಸಾವಿರಾರು ಸಂಖ್ಯೆಯಲ್ಲಿ ಕಲಬುರಗಿ ನಗರದ ಭಕ್ತಾದಿಗಳು ಭಾಗವಹಿಸಿದ್ರು. ಈ ವರ್ಷ ಕೂಡ ಆ, ಅದನ್ನ ನಾಳೆ ಆ, ಬರ್ತಕ್ಕಂಥ ರವಿವಾರ ಆ, ಜುಲೈ ಏಳರಂದು ಜಗನ್ನಾಥ ರಥಯಾತ್ರೆಯನ್ನ ಹಮ್ಮಿಕೊಂಡಿದ್ದೇವೆ. ಇದು ನಗರೇಶ್ವರ ಸ್ಕೂ- ಆ, ಸ್ಕೂಲ್ನಿಂದ ಪ್ರಾರಂಭವಾಗಿ ಹೀಗೆ ಜಗತ್ ಸರ್ಕಲ್ಗೆ ಬಂದು ಮುಂದೆ ಗೋವಾ ಹೋಟೆಲ್, ಆಮೇಲೆ ತಿಮ್ಮಾಪುರ ಸರ್ಕಲ್, ಅಲ್ಲಿಂದ ವಾಪಸ್ ಆ, ರಂಗಮಂದಿರದಲ್ಲಿ ಬಂದು ಕೊನೆಗೊಳ್ತದೆ. ಅಲ್ಲಿ ರಂಗಮಂದಿರದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಆಮೇಲೆ ಎಲ್ಲ ಮಹಾಪೂಜೆ, ಮಹಾಪ್ರಸಾದ ಎಲ್ಲ ಇದೆ. ಆ, ಕಲಬುರಗಿ ನಗರದ ಎಲ್ಲ ನಿವಾಸಿಗಳು, ಭಕ್ತರು ಇದರ ಲಾಭ ಪಡಿಬೇಕು ಅಂತ ಹೇಳಿ ಎಲ್ಲರಿಗೂ.
ಸರ್, ಕಾರ್ಯಕ್ರಮಕ್ಕೆ ಯಾರ್ಯಾರು ಅತಿಥಿಗಳು ಯಾರ್ಯಾರು?
ಆ ವಿಶೇಷವಾಗಿ ನಾ ಪ್ರಾರಂಭದಲ್ಲಿ ಉದ್ಘಾಟನೆಯನ್ನು ಮಾಡಲಿಕ್ಕೆ ಆ ಅನೇಕರು ಬರ್ತಾ ಇದ್ದಾರೆ. ಅಲ್ಲಿ ಅದರಲ್ಲಿ ನನಗೆ ಹೆಸರು ಗೊತ್ತಿರ್ತಕ್ಕಂಥವ್ರು ಚಂದು ಪಾಟೀಲ್, ಆ ನಿಮ್ ಬಿಜೆಪಿ, ಹಾ ಆಮೇಲೆ ಆ, ನನಗೆ ನಾ ವಿಶೇಷವಾಗಿ ಅವರ ಹೆಸರನ್ನು ನಾನು ಇದು ಉಲ್ಲೇಖಿಸ್ತಾ ಇದ್ದೇನೆ. ಆಮೇಲೆ ಹಾ.
ಬಹಳಷ್ಟು ಅತಿಥಿ ಉಪನ್ಯಾಸಕರು ಬರ್ತಾ ಇದ್ದಾರೆ.